Hi, hello, this is Geetha from Raghavi Fashions. Welcome to all. ಇವತ್ತಿನ ಒಂದು ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ಮಗ್ಗಮ್ ವರ್ಕ್ ಬ್ಲೌಸಸ್ನ ನಾನು ಇವತ್ತು ಶೋ ಮಾಡ್ತಾಯಿದ್ದೀನಿ. ಸಿಂಪಲ್ ವರ್ಕಿಂದ ಹಿಡಿದು ಹೆವಿ ವರ್ಕ್ ಥರ ಇದೆ, ಬ್ರೈಡಲ್ವರೆಗೂ ಇದ್ದಾವೆ. ಯಾರಿಗೆಲ್ಲ ಫಂಕ್ಷನ್ ಇದೆ ಅಥವಾ ನಾಳೆ ಫಂಕ್ಷನ್ ಇದೆ ಅಪ್ಪ, ಇವಾಗ ರೆಡಿಯಾಗಿ ಹೋಗ್ಬೇಕು ಅಂತ ಅನ್ನೋರಿಗೆ, ಅಥವಾ ಮ್ಯಾರೇಜಲ್ಲಿ ಹತ್ರ ಇದೆ, ನಮಗೆ ಮಗ್ಗಮ್ ವರ್ಕ್ ಮಾಡೋರು ಸಿಗ್ತಾಯಿಲ್ಲ ಅಥವಾ ಬ್ಲೌಸ್ ಸ್ಟಿಚ್ ಮಾಡ್ಸೋಕೆ ಆಗ್ತಾಯಿಲ್ಲ ಅನ್ನೋರಿಗೆ, ನಿಮಗೆ ರೆಡಿ ಟು ವೇರಲ್ಲಿ ಒಳ್ಳೆ ಕ್ವಾಲಿಟಿ ಆದ, ಪ್ರೀಮಿಯಂ ಕ್ವಾಲಿಟಿ ಆದ ಮಗ್ಗಮ್ ವರ್ಕ್ ಬ್ಲೌಸ್ಗಳು. ವರ್ಕೂ ಅಷ್ಟೇ ತುಂಬ ನೀಟಾಗಿರುತ್ತೆ. ಬಾಡಿ ಫಿಟ್ಟಿಂಗ್ ಆಗಿರ್ಬೋದು ಅಥವಾ ಬಟ್ಟೆ ಕ್ವಾಲಿಟಿ ಆಗಿರ್ಬೋದು, ಯಾವುದರಲ್ಲೂ ನಾನು ಕಾಂಪ್ರಮೈಸ್ ಆಗೋದಿಲ್ಲ. ಅಷ್ಟು ಓನಾಗಿ ನಾನು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಸ್ಟಿಚ್ ಮಾಡಿಸ್ತೀನಿ. ತುಂಬ ಚೆನ್ನಾಗಿದೆ ಡಿಯರ್ ಫ್ರೆಂಡ್ಸ್. ನೋಡೋಣ ಬನ್ನಿ. ಸಿಂಪಲ್ಲಿಂದ ಹಿಡಿದು ಹೆವಿ ವರ್ಕ್ ತನಕ ಇದ್ದಾವೆ. ನಿಮಗೆ ಯಾವುದಾದ್ರೂ ಬೇಕಾದರೆ ನನ್ನ ವಾಟ್ಸಪ್ ನಂಬರ್ 9380951821ಗೆ ಮೆಸೇಜ್ ಮಾಡ್ಬೋದು. ನಿಮಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಬೇಕು ಅಂದರೆ ಅಥವಾ ಯಾವುದೇ ಥರ ಕ್ವಶನ್ಸ್ ಇದ್ದರೂ ನೀವು ನನಗೆ ಕೇಳ್ಬೋದು. ನಾನು ಅದಕ್ಕೆ ಆನ್ಸರ್ ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಯಾವುದೇ ಇಷ್ಟ ಆದ್ರೂ ಸಹಿತ ಸ್ಕ್ರೀನ್ಶಾಟ್ ತೆಗೆದು ಅದನ್ನು ವಾಟ್ಸಪ್ಪಿಗೆ ಕಳಿಸೋದ್ರ ಮೂಲಕ ನಮಗೆ ಪ್ರೈಸನ್ನು ಹೇಳ್ತೀನಿ ಎಷ್ಟು ಅಂತ. ನೋಡ್ತಾ ಬರೋಣ. ಮೊದಲನೇ ಬ್ಲೌಸು ತುಂಬ ಚೆನ್ನಾಗಿ ನೋಡ್ಬೋದು. ಚಾಕ್ಲೇಟ್ ಕಲರ್, ಲೈಟ್ ಚಾಕ್ಲೇಟ್ ಕಲರಿಗೆ ಮಗ್ಗಮ್ ವರ್ಕ್ ಬಂದಿದೆ. ತುಂಬ ಚೆನ್ನಾಗಿದೆ ಡಿಯರ್ ಫ್ರೆಂಡ್ಸ್. ನೀವು ಯಾವ ಥರ ಸ್ಟಿಚ್ ಮಾಡಿಸ್ತೀರ ಅದೇ ಥರನೇ ಇದೆ. ಆರ್ಮ್ ಹೋಲ್ ಆಗಿರ್ಬೋದು, ನೋಡ್ಬೋದು ನೀವು ಯಾವ ಥರ ನೀಟಾಗಿ ಬಂದಿರುತ್ತೆ. ಎಲ್ಲೂ ಸ್ಟ್ರೆಚಬಲ್ ಇರೋದಿಲ್ಲ. ಡೀಪ್ ವರ್ಕ್, ಸಿಂಪಲ್ ಮಗ್ಗಮ್ ವರ್ಕ್ blouses ನೋಡ್ಬೋದು. ತುಂಬ ಚೆನ್ನಾಗಿ ನೀಟಾಗಿ ಫಿಟ್ಟಿಂಗ್ ಇರುತ್ತೆ. ಇದು ಟೈನು ಇರುತ್ತೆ. ನಿಮಗೇನಾದರೂ ಇನ್ ಕೇಸ್ ಬೇಕಂದರೆ ಇದು 34 ಟು 38 ತನಕ ರೆಡಿ ಇರುತ್ತೆ. ನೋಡ್ಬೋದು, ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ಈ ರೀತಿ ಆದ ಮಗ್ಗಮ್ ವರ್ಕ್ ಬ್ಲೌಸ್ಗಳು ಅವೈಲಬಲ್ ಇದೆ. ಬೇಡ, ನಮಗೆ ಮೆಟೀರಿಯಲ್ ಬೇಕು ಮೇಡಮ್ ಅಂದರೆ ಸಹಿತ ಮೆಟೀರಿಯಲ್ ಇದೆ. ನಾಳೆ 1 ಓ ಕ್ಲಾಕಿಗೆ ನಾನು ಲೈವ್ ಬರ್ತೀನಿ. ಅದರಲ್ಲಿ ನೀವು ಮಗ್ಗಮ್ ವರ್ಕ್ ಬ್ಲೌಸ್ಗಳನ್ನ ಬುಕ್ ಮಾಡ್ಕೋಬೋದು. Next one, next one. Wow, green. ಎಲ್ಲ ಗ್ರೀನ್ ಬಾರ್ಡ್ರ್. ರೇಷ್ಮೆ ಸೀರೆಗಂತೂ ಕಾಮನ್ನಾಗಿ ಗ್ರೀನ್ ಬಾರ್ಡ್ರ್ ಇರುತ್ತೆ. ಇದು ಸ್ವಲ್ಪ ಹೆವಿ ವರ್ಕು. ನೋಡ್ಬೋದು ಯಾವ ಥರ ಬಂದಿದೆ. ಫ್ರಂಟ್ ಸ್ಲೀವಿಗೆ ಈ ಥರ ಬಂದಿದೆ. ಬ್ಯಾಕ್ ನೋಡ್ಬೋದು, ಪಾಟ್ ನೆಕ್. ತುಂಬ ಚೆನ್ನಾಗಿರುತ್ತೆ. ಫಿಟ್ಟಿಂಗು ಅಷ್ಟೇ ತುಂಬ ನೀಟಾಗಿ ಕೂರುತ್ತೆ. ಯಾರು ಬೇಕಾದರೂ ಬುಕ್ ಮಾಡ್ಕೋಬೋದು. ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ. ನಿಜವೂ ತುಂಬ ಚೆನ್ನಾಗಿದೆ ಕಲರು. ಇದನ್ನು ಅಷ್ಟೇ ಹಾಫ್ ಪಟ್ಟು ಅಂತಾರಲ್ಲ, ಅದರಲ್ಲಿ ವರ್ಕ್ ಮಾಡಿಸಿರೋದು, ಆ ರೀತಿ ಇರುವಂಥದ್ದು. ಇನ್ನು ಹೆವಿ ವರ್ಕ್ ತನಕ ಇದ್ದಾವೆ.
ಫ್ಯಾನ್ಸಿ ಆಗಬೇಕು ಅಂದರೆ ವಾವ್, ನೋಡ್ಬೋದು ಇದು ಯಾವ ಥರ ಇದೆ ಅಂತ. ಇದೆಲ್ಲನೂ ಅಷ್ಟೇ, ಯಾವುದೇ ಥರ ಗಮ್ಮ ಕಾಣಿಸಿರೋದಲ್ಲ, ಎಲ್ಲನೂ ಕೈಯಲ್ಲಿ ಸ್ಟಿಚ್ ಮಾಡಿಸಿರೋದು. ಇದು ಬ್ಲೂಗೆ ಈ ರೀತಿ ವರ್ಕ್ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ ಡಿಯರ್ ಫ್ರೆಂಡ್ಸ್. ವರ್ಕ್ ಒಂದು ಬ್ಲೌಸನ್ನು ಸಿಗುತ್ತೆ. ನಾವು ವರ್ಕ್ ಸ್ಟಿಚ್ ಮಾಡಿಸ್ಕೊತೀವಿ ಅಂದರೆ ನಿಮಗೆ ಮೆಟೀರಿಯಲ್ನು ಸಿಗುತ್ತೆ. ಯಾವುದೇ ನೀವು ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡೋದ್ರ ಮೂಲಕ ಇದನ್ನು ಬುಕ್ ಮಾಡ್ಕೋಬೋದು. ನೋಡ್ಬೋದು ಯಾವ ಥರ ಇದೆ ಅಂತ. ಇನ್ನು ತುಂಬ ಜನ ವೈಟ್ ಬೇಸ್ಡ್, ಇದು ವೈಟ್ ಅಲ್ಲ, ಕ್ರೀಮ್ ವೈಟ್. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮಗ್ಗ ಹೆವಿ ಬಂದಿದೆ. ತುಂಬ ಕಲೆಕ್ಷನ್ನು ಇದೆ. ಫೀಡ್ಬ್ಯಾಕು ತುಂಬ ಚೆನ್ನಾಗಿದೆ. ಯಾರಾದರೂ ಯೂಸ್ ಮಾಡಿರೋರಿದ್ದರೆ ನಿಮ್ಮ ಒಂದು ಫೀಡ್ಬ್ಯಾಕನ್ನು ಯೂಟ್ಯೂಬಲ್ಲಿ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಬೇರೆಯವರಿಗೆ ಇದಾಗಿರುತ್ತಲ್ಲ, ಅದಕ್ಕೋಸ್ಕರ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿದ್ರೇ ನಿಮ್ಮ ಫೀಡ್ಬ್ಯಾಕನ್ನು ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಡಿಯರ್ ಫ್ರೆಂಡ್ಸ್. ಇದು ನೋಡ್ಬೋದು, ಇದು ಹೆವಿ ಮಗ್ಗಮ್ ವರ್ಕು, ಹಾಫ್ ವೈಟಲ್ಲಿ ಬ್ಲೌಸು, ಹಿಂದೆ ರೌಂಡ್ ನೆಕ್ ಬಂದಿದೆ, ಫ್ರಂಟಲ್ಲಿ ಇಷ್ಟು ವರ್ಕ್ ಬಂದಿದೆ. ಪರ್ಪಲ್ ಸೀರೆಗಳು, ನೀಲಿ ಸೀರೆಗಳು ಇರುತ್ತಾವಲ್ಲ, ಆ ಸೀರೆಗಳಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ತುಂಬ ಫಿಟ್ಟಿಂಗ್ ಎಷ್ಟು ನೀಟಾಗಿ ಕೂರುತ್ತೆ ಅಂದರೆ ನೀಟಾಗಿ ಕೂರುತ್ತೆ. ನೋಡ್ಬೋದು ಇಷ್ಟು ನೀಟಾಗಿ ಕೂರುತ್ತೆ. ಆ ರೀತಿ ಇರೋವಂಥ ಬ್ಲೌಸ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇದೆ Raghavi ಫ್ಯಾಷನಲ್ಲಿ. ತುಂಬ ಚೆನ್ನಾಗಿರೋ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ಹೆವಿ ಮುಹೂರ್ತಮ್ಗೆ ದೊಡ್ಡ ದೊಡ್ಡ ರೇಷ್ಮೆ ಸೀರೆಗೆ ಹೆವಿ ವರ್ಕ್ ಬೇಕು ಅಂದ್ರೂ ಸಹಿತ ನಿಮಗೆ ಸಿಗುತ್ತೆ. ಇದರ stone work, thread work, zardozi, crystal work ಎಲ್ಲನೂ ಮಾಡಿದ್ದಾರೆ. ನೋಡ್ಬೋದು ಯಾವ ಥರ ಇದೆ ಅಂತ ನೋಡಿ. ರೌಂಡ್ ನೆಕ್ ಬಂದಿದೆ, ಈ ಥರ ವರ್ಕ್ ಬಂದಿದೆ. ಸ್ಲೀವಿಗೆ ಈ ಥರ ವರ್ಕ್ ಬಂದಿದೆ. ಒಳಗೆಲ್ಲ ಥ್ರೆಡ್ ವರ್ಕ್ ಫಿಲ್ ಮಾಡಿದ್ದಾರೆ, ಕಾಣ್ತಾ ಇದೆಯಲ್ಲ? ಈ ರೀತಿ ಇರುವಂಥ ವರ್ಕ್ಗಳು ರೆಡಿ ಬ್ಲೌಸ್ಗಳು ಸಹಿತ ಅವೈಲಬಲ್ ಇದೆ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಅನದರ್ ಒಂದು ಡಿಸೈನಲ್ಲಿ ಸಿಗುತ್ತೆ. ನಿಮ್ಗೆ ಯಾವುದೇ ಬ್ಲೌಸ್ ಬೇಕಂದ್ರೂ ಸ್ಕ್ರೀನ್ಶಾಟ್ ತೆಗೆದು ನನ್ನ ವ್ಯಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಾನು ನಿಮಗೆ ಪ್ರೈಸನ್ನು ಮತ್ತು ಸೈಜನ್ನು ಹೇಳ್ತೀನಿ. ಮೆಟೀರಿಯಲ್ ಬೇಕಾದರೆ ಇದರ ಮೆಟೀರಿಯಲು ಸಿಗುತ್ತೆ ಕಲರಲ್ಲಿ. ನಾನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಯಾವ್ಯಾವ ಥರ ಇದೆ ಬ್ಲೌಸ್, ಮಗ್ಗಮ್ ವರ್ಕ್ blouses ನನ್ನ ಹತ್ರ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ರೌಂಡ್ ನೆಕ್ ವಿತ್ ಟೈ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಮಾತ್ರ. ಈ ರೀತಿ ಡಿಸೈನ್ ಬಂದಿದೆ. ಹೆವಿ ಬೇಕು ನಮಗೆ, ಟೈಮ್ ಇಲ್ಲ, ಭಾಳ ಫಂಕ್ಷನ್ ನಾಳೆನೇ ಇದೆ ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೋಬೋದು. ಮತ್ತು.